ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ವಿಜಯ್ ಕುಮಾರ್ ಗೋಲ್ಗೇರಿ. ಮೊದಲಿಗೆ ಹೆಡ್ಲೈನ್ಸ್. ಎಂಬಿ ಪಾಟೀಲ್ ವಿರುದ್ಧ ಸಮರ ಸಾರಿದ ಸ್ವಾಮೀಜಿ, ಬಬಲೇಶ್ವರ್ ಇನ್ನು ಖಾದಿ ವರ್ಸಸ್ ಕಾವಿ, ಚುನಾವಣಾ ಪ್ರಚಾರ ಮಾಡಿಲ್ಲ ಎಂದ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು. ಧಾರ್ಮಿಕ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಬೇಕಾಗಿದ್ದ ಸ್ವಾಮೀಜಿಗಳ ಎಂಟ್ರಿಯಿಂದ ವಿಜಯಪುರ ಜಿಲ್ಲೆಯ ಬಬಲೇಶ್ವರ್ ಚುನಾವಣೆ ರಂಗೇರುತ್ತಿದೆ. ಲಿಂಗಾಯತ ಧರ್ಮ ವಿಚಾರದಲ್ಲಿ ಎಂಬಿ ಪಾಟೀಲ್ ವಿರುದ್ಧ ಸಮರ ಸಾರಿರುವ ಸ್ವಾಮೀಜಿಗಳು ಧರ್ಮ ವಿರೋಧಿಗಳಿಗೆ ಮತ ಹಾಕದಂತೆ ಭಕ್ತರಲ್ಲಿ ಮನವಿ ಮಾಡುತ್ತಿರುವ ವಿಚಾರವೀಗ ದೂರು ನೀಡುವ ಮಟ್ಟಕ್ಕೆ ಬಂದಿದೆ. ಇದರಿಂದಾಗಿ ಬಬಲೇಶ್ವರದಲ್ಲಿ ಕಾವಿ ವರ್ಸಸ್ ಖಾದಿ ಎನ್ನುವಂತಾಗಿದೆ.
ಇಡೀ ರಾಜ್ಯದ ಹೈವೋಲ್ಟೇಜ್ ಕ್ಷೇತ್ರವೆಂದೇ ಬಿಂಬಿತವಾಗಿರುವ ಬಬಲೇಶ್ವರ ಮತಕ್ಷೇತ್ರ ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್ ಹಾಗೂ ವಿಜಯಗೌಡ ಪಾಟೀಲ್ ನಡುವೆ ತೀವ್ರ ಹಣಾಹಣಿ ಏರ್ಪಟ್ಟಿದೆ. ಈ ಮತಕ್ಷೇತ್ರವನ್ನು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ತೀವ್ರ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವುದರಿಂದ ಇದನ್ನು ಹೈವೋಲ್ಟೇಜ್ ಕ್ಷೇತ್ರವೆನ್ನಲಾಗ್ತಾ ಇದ್ದು, ಸದ್ಯ ಕ್ಷೇತ್ರದಲ್ಲಿ ಸ್ವಾಮೀಜಿಗಳ ಎಂಟ್ರಿಯಿಂದ ಕ್ಷೇತ್ರದಲ್ಲಿ ಧರ್ಮ ರಾಜಕಾರಣ ಪ್ರಾರಂಭವಾಗಿದೆ. ಇತ್ತೀಚೆಗಷ್ಟೇ ವೀರಶೈವ ಲಿಂಗಾಯತ ಸಮಾವೇಶದಲ್ಲಿ ಪಂಚಪೀಠಾಧಿಪತಿಗಳಲ್ಲಿ ಇಬ್ಬರು ಜಗದ್ಗುರುಗಳು ಸಚಿವ ಎಂಬಿ ಪಾಟೀಲ್ ವಿರುದ್ಧ ಹರಿಹಾಯ್ದು ಈ ಬಾರಿ ಅವರನ್ನು ಸೋಲಿಸಿ ಎಂದು ಬಹಿರಂಗವಾಗಿಯೇ ಕರೆ ನೀಡಿದ್ದರು. ಇದೀಗ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಸ್ವಾಮೀಜಿಗಳಿಂದ ಪಾದಪೂಜೆ ನೆಪದಲ್ಲಿ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಆರೋಪ ಕೇಳಿ ಬರ್ತಾ ಇದೆ. ಪಂಚಪೀಠಗಳ ಪೈಕಿ ಒಂದಾದ ಶ್ರೀಶೈಲ ಜಗದ್ಗುರುಗಳು ಹಾಗೂ ಬಬಲೇಶ್ವರ ಮಠದ ಮಹಾದೇವ್ ಶಿವಾಚಾರ್ಯರು ಸೇರಿದಂತೆ ಹಲವರು ಭಕ್ತರಿಂದ ಆಣೆ ಪ್ರಮಾಣ ಮಾಡಿಸಿಕೊಂಡು ವಿಭೂತಿ ನೀಡಿ ಎಂಬಿ ಪಾಟೀಲ್ ವಿರುದ್ಧ ಮತ ಹಾಕುವಂತೆ ಪ್ರಮಾಣ ಮಾಡಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರು ಆರೋಪಿಸಿದ್ದಾರೆ. ಈ ಸಂಬಂಧ ಚುನಾವಣಾ ಆಯೋಗಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ಕಾಂಗ್ರೆಸ್ ನಾಯಕರು ದೂರು ನೀಡಿದ್ದು, ಬಬಲೇಶ್ವರ ಮತಕ್ಷೇತ್ರದಿಂದ ಸ್ವಾಮೀಜಿಗಳನ್ನು ದೂರ ಇಡುವಂತೆ ಮನವಿ ಮಾಡಿದ್ದಾರೆ. ಅಲ್ಲದೆ ಅನುಮತಿ ಪಡೆಯದೆ ಜನರನ್ನು ಸೇರಿಸಿ ಪ್ರಚೋದನೆ ಮಾಡುತ್ತಿರುವ ಕಾರಣ ಸ್ವಾಮೀಜಿಗಳ ಕಾರ್ಯಗಳನ್ನು ವಿಡಿಯೋ ಚಿತ್ರೀಕರಣ ಮಾಡಬೇಕು ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಕಾಂಗ್ರೆಸ್ನ ಈ ಆರೋಪಕ್ಕೆ ವಿಜಯಪುರ ನಗರದಲ್ಲಿ ಹೇಳಿಕೆ ನೀಡಿರುವ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ, ಪಂಚಪೀಠಗಳು ಹಾಗೂ ಶಾಖಾಪೀಠದ ಮಠಗಳು ಯಾವಾಗಲೂ ನಿರಂತರವಾಗಿ ಧಾರ್ಮಿಕ ಕಾರ್ಯ ಮಾಡುತ್ತಾರೆ. ಬಬಲೇಶ್ವರ ಹಾಗೂ ಮನಗುಳಿ ಶ್ರೀಗಳು ಕಾಕಣ್ಕಿ, ಸಾರ್ವಾಡ್ ಗ್ರಾಮಗಳಲ್ಲಿ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅದರ ಅಂಗವಾಗಿ ನಾವು ಗ್ರಾಮಗಳ ಭಕ್ತರ ಮನೆಯಲ್ಲಿ ಪಾದಪೂಜೆಗೆ ಕರೆದಿದ್ದರು. ಚುನಾವಣೆ ಬಂದಾಗ ನೀತಿ ಸಂಹಿತೆ ಪಾಲಿಸುವುದು ಸರಿ, ಆದರೆ ನೀತಿ ಸಂಹಿತೆಯಲ್ಲಿ ಧಾರ್ಮಿಕ ಕಾರ್ಯಗಳಿಗೆ, ಮದುವೆಯಂತಹ ಕಾರ್ಯಗಳಿಗೆ ಅನುಮತಿ ಬೇಕಿಲ್ಲ. ಪೂಜೆಯ ಸಮಯದಲ್ಲಿ ಉಭಯ ಶ್ರೀಗಳು ಭಕ್ತರಿಗೆ ವಿಭೂತಿ ಹಾಗೂ ಲಿಂಗ ನೀಡಲಾಗಿದೆ. ನಾವು ಚುನಾವಣಾ ಪ್ರಚಾರ ಮಾಡಿಲ್ಲ, ನಾವು ಚುನಾವಣಾ ನೀತಿ ಸಂಹಿತೆ ಪಾಲಿಸುತ್ತೇವೆ, ಆದರೆ ನಮ್ಮ ಧಾರ್ಮಿಕ ಕಾರ್ಯಗಳು ನೀತಿ ಸಂಹಿತೆಗೆ ಒಳಪಡಲ್ಲ ಎಂದು ಹೇಳಿದರು.
ಅಲ್ಲದೆ ನಮ್ಮ ಹಾಗೂ ಶ್ರೀಶೈಲ ಜಗದ್ಗುರುಗಳ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆ ಎಂದು ದೂರು ನೀಡಲಾಗಿದೆ. ಇದು ಉದ್ದೇಶಪೂರ್ವಕವಾಗಿ ಮಾಡಲಾಗಿದೆ ಎಂದು ಆರೋಪಿಸಿದರು.
ಚುನಾವಣೆಗಳು ಬಂದಾಗ ಆಚಾರ ಸಂಹಿತೆಯನ್ನು ಪರಿಪಾಲನೆ ಮಾಡೋದು ಎಲ್ಲರ ಆದ್ಯ ಕರ್ತವ್ಯ ಸರಿ. ಆದರೆ ಚುನಾವಣಾ ಸಂಹಿತೆಯೊಳಗೆ, ನೀತಿ ಸಂಹಿತೆಯೊಳಗೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗಾಗಲಿ ಅಥವಾ ಮದುವೆ ಸಮಾರಂಭಗಳಿಗಾಗಲಿ, ತೊಟ್ಟಲು ಬಟ್ಟಲು ಕಾರ್ಯಕ್ರಮಗಾಗಲಿ ಅನುಮತಿಯನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ನಿಮಗೆಲ್ಲ ಗುರ್ತಿದೆ. ಆ ದೃಷ್ಟಿಯೊಳಗೆ ನಮ್ಮ ಬಬಲೇಶ್ವರದ ಪಟ್ಟಾಧ್ಯಕ್ಷರು ಹಾಗೂ ಮನಗೋಳಿಯ ಪಟ್ಟಾಧ್ಯಕ್ಷರು ಕಾಖಂಡಿಕೆಯೊಳಗೆ ಮತ್ತು ಸಾರವಾಡಲ್ಲಿ ಎರಡು ದೇವಾಲಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದು ಅಕ್ಷಯ ತೃತೀಯ ದಿವಸ ಕಾರ್ಯಕ್ರಮ ಇದ್ದ ಕಾರಣಕ್ಕಾಗಿ ಆ ಮುಹೂರ್ತಕ್ಕೆ ನಾವು ಬರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನು ವ್ಯಕ್ತ ಮಾಡಿದ್ವಿ. ಆದರೂ ದೇವತಾ ಪ್ರತಿಷ್ಠಾನಕ್ಕೆ ಪಂಚಪೀಠದ ಜಗದೊಳವರು ಬರಬೇಕನ್ನುವಂಥ ಅಪೇಕ್ಷೆ ಇರ್ತದೆ. ಆದರೆ ಮುಹೂರ್ತಕ್ಕೆ ಬರಲಿಕ್ಕೆ ಆಗದಿದ್ದರೂ ಕೂಡ ಅದರ ಹಿಂದೆ ಮುಂದೆ ದಿನಗಳಲ್ಲಿ ನಮಗೆ ಅನುಕೂಲ ಆದಾಗ ನಾವು ಬಂದು ಹೋಗ್ತೀವಿ ಅನ್ನುವಂಥ ವಿಚಾರವನ್ನು ವ್ಯಕ್ತ ಮಾಡಿದ್ವಿ. ನಿನ್ನೆ ಒಂದು ದಿವಸ ಕಾರ್ಯಕ್ರಮ ಬಿಡುವಿದ್ದ ಕಾರಣಕ್ಕಾಗಿ ಸ್ವಾಮಿಗಳಿಗೆ ಹೇಳಿದಾಗ ನೀವೇನಾದ್ರು ಪಾ ಕಾರ್ಯಕ್ರಮ ಮಾಡಿದ್ರೆ ಮಾಡಬಹುದಂತ. ಅದಕ್ಕೆ ಅವರು ಸಾರವಾಡ ದೇವ ಸಾರವಾಡದ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಭೇಟಿ ಕೊಡೋದು, ಕಾಖಂಡಿಕೆಯ ವೀರಭದ್ರ ದೇವಸ್ಥಾನಕ್ಕೆ ದರ್ಶನ ಕೊಟ್ಟು ಜನರಿಗೆ ದರ್ಶನಾಶೀರ್ವಾದ ಕೊಡಬೇಕನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರು. ಜೊತೆಗೆ ಸಮೀಪದ ನಿಡೋಣಿಯ ಭಕ್ತರು ಕೂಡ ತಮ್ಮ ಮನೆಗೆ ಪಾದಪೂಜೆಗೆ ಕರೆದಾಗ ಸುಮಾರು ಒಂದು ಎಂಟತ್ತು ಮನೆಗಳಿಗೆ ಪಾದಪೂಜೆ ಸಮಾರಂಭವನ್ನು ಕೂಡ ಇಟ್ಟುಕೊಳ್ಳಲಾಗಿತ್ತು. ಸಾಮಾನ್ಯವಾಗಿ ಗುರುಗಳಾದವರು ಪೂಜೆಗೆ ಹೋದಾಗ, ಪಾದಪೂಜೆಗಳಿಗೆ ಹೋದಾಗ ಭಸ್ಮವನ್ನಾಗಲಿ, ರುದ್ರಾಕ್ಷಿಯನ್ನಾಗಲಿ ಅಥವಾ ಇಷ್ಟಲಿಂಗವನ್ನಾಗಲಿ ಜನರೇ ಕೊಡುವಂಥ ಒಂದು ಪದ್ಧತಿ.
ಆ ಪ್ರಕಾರವಾಗಿ ನಿಡೋಣಿಯ ಗ್ರಾಮದೊಳಗೆ ಪಾದಪೂಜಾ ಸಂದರ್ಭದೊಳಗೆ ನಮ್ಮ ಉಭಯ ಶಿವಾಚಾರ್ಯರು ಭಕ್ತರಿಗೆ ರುದ್ರಾಕ್ಷಣ ಕೊಟ್ಟು ಆಶೀರ್ವಾದವನ್ನು ಮಾಡಿದ್ದಾರೆ. ಇದಿಷ್ಟೇ ಒಂದು ನಿಮಿತ್ತ ಮಾಡಿಕೊಂಡು ಇವತ್ತು ಬೆಳಗ್ಗೆ ಮಾಧ್ಯಮದಲ್ಲಿ ನಮಗೆ ಗುರ್ತಾಗಿದ್ದೇನಪ್ಪ ಅಂದರೆ, ನಾವು ಮಾಡ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮದ ವಿರುದ್ಧವಾಗಿ ಅದಕ್ಕೇನೋ ಅಲ್ಲಸಲ್ಲದ ಬಣ್ಣವನ್ನು ಬಳೆದು ಸುಳ್ಳು ಸುದ್ದಿಯನ್ನು ಮಾಡಿ ಚುನಾವಣಾ ಆಯೋಗಕ್ಕೆ ವರದಿಯನ್ನು ಕೊಟ್ಟಂತಕ್ಕಂಥ ಸುದ್ದಿ ಗುರುತಾಗಿ ಜನರಿಗೆ ಸತ್ಯದ ಅರಿವಾಗಬೇಕು, ಜನರಲ್ಲೇ ತಪ್ಪು ಕಲ್ಪನೆ ಮೂಡಬಾರಂತಕ್ಕಂಥ ಭಾವದೊಳಗೆ ಇವತ್ತು ಬೀದರ್ಗೆ ಹೋಗುವಂಥ ಸಂದರ್ಭದೊಳಗೆ ನಿಮ್ಮೆಲ್ಲರನ್ನ ಕರೆದು ಇದ್ದ ವಸ್ತುಸ್ಥಿತಿಯನ್ನು ತಿಳಿಸ್ಬೇಕನ್ನುವ ದೃಷ್ಟಿಯಲ್ಲಿ ನಿಮ್ಮೆಲ್ಲರನ್ನ ಕರೆದಾಗಿದೆ.
ವಿಜಯಪುರ ಜಿಲ್ಲೆಯ ಮತದಾರರ ಗಮನ ಸೆಳೆಯುವ ಬಬಲೇಶ್ವರ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸಚಿವ ಎಂಬಿ ಪಾಟೀಲ್ ಅವರನ್ನು ಸೋಲಿಸಬೇಕು ಎಂದು ಬಬಲೇಶ್ವರದ ಡಾಕ್ಟರ್ ಮಹಾದೇವ ಶಿವಾಚಾರ್ಯರು ಸೇರಿದಂತೆ ಹಲವು ಮಠಾಧೀಶರು ಪಣ ತೊಟ್ಟಿದ್ದಾರೆ. ವೀರಶೈವ ಲಿಂಗಾಯತ ಧರ್ಮದಿಂದ ಲಿಂಗಾಯತ ಧರ್ಮವನ್ನು ಪ್ರತ್ಯೇಕ ಮಾಡಲು ಯತ್ನಿಸುತ್ತಿರುವ ಸಚಿವ ಎಂಬಿ ಪಾಟೀಲ್ಗೆ ಈ ಬಾರಿ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕು ಎಂದು ಎದುರಾಳಿ ಬಿಜೆಪಿ ಅಭ್ಯರ್ಥಿ ವಿಜುಗೌಡ ಪಾಟೀಲ್ ಪರ ಪ್ರಚಾರ ಶುರುವಾಗಿದೆ. ಹೀಗೆ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ನೇತೃತ್ವದಲ್ಲಿ ಶ್ರೀಶೈಲ ಜಗದ್ಗುರುಗಳು ಸೇರಿದಂತೆ ವಿವಿಧ ಮಠಾಧೀಶರು ನಡೆಸುತ್ತಿರುವ ಪ್ರಚಾರದಿಂದ ಈ ಕ್ಷೇತ್ರದ ಬಿಜೆಪಿ ಪಕ್ಷ ಘೋಷಿತ ಅಭ್ಯರ್ಥಿ ವಿಜುಗೌಡ ಪಾಟೀಲರಿಗೆ ಆನೆ ಬಲ ಬಂದಂತಾದರೆ, ಮತ್ತೊಂದೆಡೆ ಪ್ರತಿಸ್ಪರ್ಧಿ ಸಚಿವ ಎಂಬಿ ಪಾಟೀಲರ ಪಾಳೆಯಲ್ಲಿ ಸೋಲಿನ ಭಯ ಮೂಡಿಸಿದೆ. ಇದರಿಂದ ಕೆಂಡಾಮಂಡಲರಾದ ಕಾಂಗ್ರೆಸ್ ಮುಖಂಡರು ಪರವಾನಗಿ ಇಲ್ಲದೆ ಮಠಾಧೀಶರು ಈ ಪ್ರಚಾರ ನಡೆಸಿದ್ದು ನೀತಿ ಸಂಹಿತೆಯ ಉಲ್ಲಂಘನೆಯಾಗುತ್ತಿದೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷೆ ವಿದ್ಯಾರಾಣಿ ತುಂಗಳ ಚುನಾವಣೆ ಆಯೋಗಕ್ಕೆ ಒತ್ತಾಯಿಸಿದ್ದಾರೆ.
ಇವತ್ತು ಏನು ಬಬಲೇಶ್ವರ ಮಠದಲ್ಲಿ ಬಂದು ಪಂಚಪೀಠಾಧೀಶರು ಬೀಡನ್ನು ಬಿಟ್ಟಿದ್ದಾರೆ. ಈ ಕೂಡಲೇ ಮಠವನ್ನು ಖಾಲಿ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಬಬಲೇಶ್ವರ ಮಠಕ್ಕೆ ಒಂದು ಇತಿಹಾಸ ಇದೆ. ಪೂಜ್ಯ ಶಾಂತವೀರಪ್ಪರು ಗುರುಪಾದೇಶ್ವರ ಗುರುಪಾದೇಶ್ವರರು ಕಟ್ಟಿ ಬೆಳೆಸಿದಂಥ ಮಠ ಇದೆ. ಅದರ ಒಂದು ಪಾವಿತ್ರ್ಯತೆಯನ್ನು ಒಂದು ಪಕ್ಷದ ಪರವಾಗಿ ಹಾಳು ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಪಂಚಪೀಠಾಧೀಶರು ಏನು ಬಂದಿದ್ದಾರೆ, ಬಂದು ಪ್ರತಿಯೊಂದು ಮನೆಗೆ ತೆರಳಿ ಇವತ್ತು ಪಾದ ಪೂಜೆ ಮಾಡಿರಿ, ವಿಭೂತಿ ಮುಟ್ಟಿ ಹೇಳ್ರಿ, ಬಿ ಜೆ ಪಿಗೆ ಓಟ್ ಹಾಕ್ರಿ ಅಂತ ಏನು ಪ್ರಚಾರ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಇದು ನೀತಿ ಸಂಹಿತೆ ಉಲ್ಲಂಘನೆ ಆಗ್ತದಂತ ನಾವು ಚುನಾವಣಾ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದ್ದೀವಿ. ಒಂದು ವೇಳೆ ಅವರು ಇವತ್ತು ಮಠವನ್ನು ಖಾಲಿ ಮಾಡದೇ ಇದ್ದರೆ ಬಬಲೇಶ್ವರ ಮತಕ್ಷೇತ್ರವನ್ನು ಬಿಟ್ಟು ಹೋಗದೇ ಇದ್ದರೆ ನಾಳಿನ ದಿನ ನಾವು ಮಠದ ವಿರುದ್ಧ ಮತ್ತು ಪ್ರತಿಭಟನೆಯನ್ನು ಮಹಿಳೆಯರೆಲ್ಲ ಹಮ್ಮಿಕೊಳ್ಳೋರಿದ್ದೀವಿ. ಕಾನೂನನ್ನು ಕೈಗೆ ತಗೊಳ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ದೂರನ್ನು ಸಲ್ಲಿಸಿದ್ದೀವಿ. ಇಷ್ಟಕ್ಕೂ ಅವ್ರು ಖಾಲಿ ಮಾಡದೇ ಇದ್ದರೆ ಇವತ್ತು ಏನು ಏನು ಮಾಡ್ತಾ ಇದ್ದಾರೆ ಈ ಪಂಚಪೀಠಾಧೀಶರು? ಇವ್ರ ಅಡ್ಡ ಪಲ್ಲಕ್ಕಿಗಳು ಎಲ್ಲಿ ಹೋದವು? ಒಂದು ಯಾವುದೇ ಒಂದು ಕ್ಷೇತ್ರಕ್ಕೆ ಬರಬೇಕಾದ್ರೆ ಇವ್ರಿಗೆ ಅಡ್ಡ ಪಲ್ಲಕ್ಕಿಗಳು ಬೇಕಾಗ್ತಿದ್ವು. ಇವತ್ತು ನಿಮ್ಮ ಅಡ್ಡ ಪಲ್ಲಕ್ಕಿ ಎಲ್ಲಿ ಇಟ್ಟಿದ್ದೀರಿ? ಆಮೇಲೆ ನೀವು ಪ್ರತಿಯೊಂದು ಭಕ್ತರ ಮನೆಗೆ ಹೋಗ್ ಹೋಗ್ತಾ ಇದ್ದೀರಿ. ಮುಗ್ಧ ಮನಸ್ಸುಗಳ ಮೇಲೆ ನೀವು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದ್ದೀರಿ. ಇವತ್ತು ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಒಂದು ಮನೆಗೆ ಹೋಗ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ದಕ್ಷಿಣೆಯನ್ನು ಕೊಡಬೇಕಾಗ್ತಿತ್ತು. ಇವತ್ತು ನಿಮ್ಮ ದಕ್ಷಿಣೆಗಳು ಎಲ್ಲಿ ಹೋದವು? ಅದು ನಾನು ಓಪನ್ ಆಗಿ ಕೇಳ್ತಾ ಇದ್ದೀನಿ ಪಂಚಪೀಠಾಧೀಶರಿಗೆ, ನೀವು ಒಂದು ವೇಳೆ ಚುನಾವಣೆಯನ್ನು ಮಾಡೋರು ಇದ್ರಿ ಅಂದರೆ ನಿಮ್ಮ ಕ್ಯಾವಿಗಳನ್ನ ಬಿಚ್ಚಿಡ್ರಿ, ಪಕ್ಷದ ಸಿಂಬಲ್ ಮೇಲೆ ನೀವು ಚುನಾವಣೆಗೆ ಬರ್ರಿ, ನಾವು ಸಿದ್ಧರಿದ್ದೀವಿ. ಇಲ್ಲಿ ಯಾರೂ ವೀರಶೈವರು ಚುನಾವಣೆಗೆ ನಿಂತ್ಕೊಂಡಿಲ್ಲ. ಇಬ್ಬರೂ ಪಕ್ಷದವರು, ಎರಡೂ ಪಕ್ಷದವರು ಲಿಂಗಾಯತರ ಇದ್ದಾರೆ. ಅವ್ರವ್ರ ಪಕ್ಷದ ಮೇಲೆ, ಅವ್ರವ್ರ ಸ್ವಂತ ವರ್ಚಸ್ಸು ಮೇಲೆ ಅವ್ರು ಆರಿಸಿ ಬರ್ತಾರೆ. ಇಲ್ಲಿ ನೀವು ಬಂದು ಎಂ ಬಿ ಪಾಟೀಲ್ ವಿರುದ್ಧವಾಗಿ ಪ್ರಚಾರ ಮಾಡೋದು ಯಾವುದೇ ಅವಶ್ಯಕತೆ ಇಲ್ಲ. ನಮ್ಮ ಸಾಹೇಬರು ನೀರಾವರಿ ಕೆಲಸ ಸಾಕಷ್ಟು ಮಾಡಿದ್ದಾರೆ. ಇವತ್ತು ನೀವು ಯಾವ ಮಟ್ಟದಲ್ಲಿ ಕೂತ್ಕೊಂಡು ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀರಿ, ಅದೇ ಮಟ್ಟಕ್ಕೆ ಸಾಕಷ್ಟು ಅನುದಾನ ಮತ್ತು ಯಾತ್ರಾ ನಿವಾಸಗಳನ್ನ ಕೊಟ್ಟಿದ್ದಾರೆ. ಅವ್ರು ಮಾಡೇ ಮಾಡ್ತಾರೆ, ಗೆದ್ದೇ ಗೆಲ್ತಾರೆ. ಅವ್ರು ಹೇಳಿದ ಪ್ರಕಾರ ಒಂದು ಪರ್ಸೆಂಟ್ ಏನಾದರೂ ಸೋಲನ್ನು ಅನುಭವಿಸಿದರೆ ಬಸವಣ್ಣ ಅಂಥ ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ, ನನ್ನ ತ್ಯಾಗ ಯಾವುದು ದೊಡ್ಡದಲ್ಲ ಅಂತ ಹೇಳಿದ್ದಾರೆ. ನಾವು ಮಾಡ್ತಾ ಇದ್ದೀವಿ. ಈ ಕೂಡಲೇ ನೀವು ಮಠವನ್ನು ಬಿಟ್ಟು ಖಾಲಿ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಒಟ್ಟಾರೆ ಲಿಂಗಾಯತ ಪ್ರತ್ಯೇಕ ಧರ್ಮ ವಿಚಾರ ಇದೀಗ ಬಬಲೇಶ್ವರ ಕ್ಷೇತ್ರದಲ್ಲಿ ಕಾವಿ ಮತ್ತು ಖಾದಿಗಳ ನಡುವೆ ನೇರ ನೇರ ನಡೆಯುತ್ತಿದ್ದು, ಚುನಾವಣೆ ಮುಗಿಯೋದ್ರಲ್ಲಿ ಇದು ಇನ್ಯಾವ ಮಟ್ಟಕ್ಕೆ ಹೋಗುತ್ತೆ ಕಾದು ನೋಡಬೇಕು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಂಬಿ ಪಾಟೀಲ್ ವಿರುದ್ಧ ಸಮರ ಸಾರಿದ ಸ್ವಾಮೀಜಿ, ಬಬಲೇಶ್ವರ್ ಇನ್ನು ಖಾದಿ ವರ್ಸಸ್ ಕಾವಿ ಚುನಾವಣಾ ಪ್ರಚಾರ ಮಾಡಿಲ್ಲ ಎಂದ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ ಆಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.